ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮೂಕಾಂಬಿಕಾ ಮಹಾಸಂಸ್ಥಾನವನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಸಮಸ್ತ ಭಕ್ತರಿಗೂ ಕೂಡ ದೇವಿ ಮೂಕಾಂಬಿಕಾ ಆಯಸ್ಸು ಆರೋಗ್ಯವನ್ನು ಕೊಟ್ಟು ವಿಶೇಷವಾದಂಥ ರೀತಿಯಲ್ಲಿ ಅನುಗ್ರಹ ಮಾಡಲಿ ಅಂತ ಹೇಳಿ ದೇವಿ ಮೂಕಾಂಬಿಕೆಯನ್ನು ಪ್ರಾರ್ಥನೆ ಮಾಡೋಣ. ಈ ಒಂದು ವಿಡಿಯೋ ಮಾಡಲಿಕ್ಕೆ ಏನು ಉದ್ದೇಶ ಅಂತ ಹೇಳಿದ್ರೆ, ನೋಡಿ, ಈಗ ಮುಂಬರುವಂಥ 10ನೇ ತಾರೀಕು ವಿಶೇಷವಾಗಿ ಧನುರ್ಮಾಸದ ಕೊನೆಯ ಏಕಾದಶಿ ಅಥವಾ ವೈಕುಂಠ ಏಕಾದಶಿ ಅಂಥೇಳಿ ನಾವೆಲ್ಲರೂ ಕೂಡ ಆರಾಧನೆಯನ್ನು ಮಾಡ್ತೇವೆ. ಏನು ಈ ವೈಕುಂಠ ಏಕಾದಶಿ ಅಂತ ಹೇಳಿದ್ರೆ ನೋಡಿ, ಧನುರ್ಮಾಸದ ಕೊನೆಯ ಏಕಾದಶಿ ಅಥವಾ ಪುಷ್ಯ ಮಾಸದ ಪ್ರಾರಂಭಕ್ಕೂ ಮೊದಲು ಬರುವಂತಹ ಒಂದು ಏಕಾದಶಿಯನ್ನು ವೈಕುಂಠ ಏಕಾದಶಿ ಅಂತ ಹೇಳಿ ಕರಿತೇವೆ. ಏನು ಏಕಾದಶಿ ಅಂತ ಹೇಳಿದ್ರೆ ನೋಡಿ, ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ದಿನಗಳ ಒಂದು ಕ್ಯಾಲೆಂಡರು ಇರಲಿಲ್ಲ. ನಾವು ತಿಥಿಗಳ ಅನುಸಾರವಾಗಿ ನಾವು ವಿಶೇಷವಾಗಿ ದಿನಗಳನ್ನು ಎಣಿಕೆ ಮಾಡ್ತಾ ಇದ್ದದ್ದು. ಪಾಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಅಂಥೇಳಿ ನಾವು ಆಚರಣೆಯನ್ನು ಮಾಡ್ತಾ ಇದ್ವಿ. ಈ 11ನೇ ದಿನ ಏನಿದೆ, ಈ ತಿಥಿ ಪ್ರಾರಂಭದ 11ನೇ ದಿನವನ್ನು ಏಕಾದಶಿ ಅಂತ ಹೇಳಿ ಕರೀತೇವೆ. ಈಗ ಬಂದಿರುವಂಥ ಕ್ಯಾಲೆಂಡರ್ಗೆ ಅನುಗುಣವಾಗಿ 30 ದಿನಗಳಿದ್ದಾವೆ. ಅದರಲ್ಲೂ ಕೂಡ 30 ದಿನಗಳಿದ್ದದ್ದು. ಆದರೆ 15 ದಿನ ಹುಣ್ಣಿಮೆಯ ಕೃಷ್ಣ ಪಕ್ಷವನ್ನು ಮತ್ತು ಶುಕ್ಲ ಪಕ್ಷ ಅಂತ ಹೇಳಿ ಎರಡು ಭಾಗಗಳನ್ನಾಗಿ ಮಾಡಿಕೊಂಡು ಒಂದು ಮಾಸವನ್ನು ಆಚರಣೆಯನ್ನು ಮಾಡ್ತಾ ಇದ್ದದ್ದು. ಸೊ ಈಗ 10ನೇ ತಾರೀಕು ಅಂತ ಹೇಳಿದ್ರೆ ಜನವರಿ 10ನೇ ತಾರೀಕು ವಿಶೇಷವಾಗಿ ವೈಕುಂಠ ಏಕಾದಶಿ ಅಂತ ಹೇಳಿ ನಾವೆಲ್ಲರೂ ಕೂಡ ಆಚರಣೆಯನ್ನು ಮಾಡ್ತೇವೆ. ವೈಕುಂಠ ಏಕಾದಶಿ ಅಂತ ಹೇಳಿದ್ರೆ ಧನುರ್ಮಾಸದ ಕೊನೆಯ ಏಕಾದಶಿ ಎಂದು ವೈಕುಂಠ ದ್ವಾರ ತೆರೆದಿರುತ್ತೆ ಅನ್ನುವಂಥದ್ದು ನಮ್ಮ ಹಿಂದೂಗಳ ಒಂದು ನಂಬಿಕೆ. ಅದು ಶಾಸ್ತ್ರ ಕೂಡ ಹೌದು. ಆ ಧನುರ್ಮಾಸದ ಏಕಾದಶಿಯಲ್ಲಿ ವಿಷ್ಣುದೇವನನ್ನು ಸಾಕಷ್ಟು ಕಡೆಗಳಲ್ಲಿ ವಿಶೇಷವಾದಂಥ ರೀತಿಯಲ್ಲಿ ಆರಾಧನೆಗಳನ್ನು ಮಾಡುವಂಥದ್ದು, ಅನುಷ್ಠಾನಗಳನ್ನು ಮಾಡುವಂಥದ್ದು, ಮತ್ತು ವಿಷ್ಣುದೇವನಿಗೆ ಸಂಬಂಧಿಸಿದಂತಹ ದೇವಸ್ಥಾನಗಳಲ್ಲಿ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನು ಮಾಡುವಂಥದ್ದು ಅದು ಹಿಂದಿನಿಂದಲೂ ನಡೆದು ಬಂದಂತಹ ಒಂದು ವಾಡಿಕೆ.
ಈ ಒಂದು ಮಾಸದಲ್ಲಿ ಬರುವಂತಹ ಏಕಾದಶಿಯಂದು ವಿಷ್ಣುವಿನ ಒಂದು ದರ್ಶನವನ್ನು ಪಡೆದ್ರೆ, ಅದರಲ್ಲೂ ಏಕಾದಶಿಯಲ್ಲಿ ನೀವು ವಿಷ್ಣುವಿನ ದರ್ಶನವನ್ನು ಪಡೆದ್ರೆ ಮೋಕ್ಷ ಸಿಗುತ್ತೆ ಅನ್ನುವಂಥದ್ದು ಶಾಸ್ತ್ರ ಪುರಾಣಗಳು ಹೇಳುವಂಥದ್ದು. ಹಾಗಾಗಿ ವೈಕುಂಠ ಏಕಾದಶಿಯಂದು ಸಪ್ತದ್ವಾರಗಳ ಒಂದು ಸಪ್ತದ್ವಾರ ಪ್ರವೇಶಗಳನ್ನು ವಿಷ್ಣುವಿನ ದೇವಸ್ಥಾನಗಳಲ್ಲಿ ಮಾಡಿರ್ತಾರೆ. ಆ ಸಪ್ತದ್ವಾರಗಳನ್ನು ಪ್ರವೇಶ ಮಾಡಿ ವಿಷ್ಣುವನನ್ನು ಅಥವಾ ವಿಷ್ಣುವಿನ ಅವತಾರದ ರೂಪಗಳನ್ನು ದರ್ಶನ ಮಾಡಿದ್ರೆ ವಿಶೇಷವಾಗಿ ಸಾಕಷ್ಟು ಪಾಪ ಪರಿಹಾರಗಳು ಆಗತ್ತೆ ಅಂಥೇಳಿ ಹೇಳುತ್ತೇವೆ. ಸೊ ಹಾಗಾಗಿ ಅವತ್ತಿಗೆ ಏನು ವೈಕುಂಠ ಏಕಾದಶಿ ಅಂತ ಹೇಳಿ ಮಾಡುತ್ತಾರೆ, ಅವತ್ತಿಗೆ ಯಾರು ಸಾವನ್ನು ಅಪ್ಪುತ್ತಾರೆ ಅವರಿಗೆ ವೈಕುಂಠಕ್ಕೆ ಪ್ರವೇಶ ಸಿಗುತ್ತೆ ಅನ್ನುವಂಥದ್ದು ನಂಬಿಕೆ. ಈ ಕೆಲವೊಂದಷ್ಟು ವರ್ಷಗಳ ಹಿಂದೆ ಅಥವಾ ಈಗಲೂ ಸಾಕಷ್ಟು ಕಡೆಗಳಲ್ಲಿ ಕೇಳ್ತಾ ಇರ್ತಾನೆ, ವೈಕುಂಠ ಏಕಾದಶಿ ಎಂದು ವೈಕುಂಠ ದ್ವಾರ ತೆರೆದಿರುತ್ತೆ ಅಂತ ಹೇಳಿ ಸಾಕಷ್ಟು ಜನ ಯಾವ್ಯಾವುದೋ ರೀತಿಯಲ್ಲಿ ಅವರ ದೇಹವನ್ನು ದಂಡಿಸ್ಕೊಂಡು ಆತ್ಮಹತ್ಯೆಗಳನ್ನು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ನೋಡಿ, ಸಹಜ ಸಾವುಗಳು ಸಂಭವಿಸಿದರೆ ಮಾತ್ರ ವೈಕುಂಠಕ್ಕೆ ಪ್ರವೇಶ ಸಿಗ್ತದೆ. ದೇವರು ಕೊಟ್ಟಂಥ ಆತ್ಮವನ್ನು ಹತ್ಯೆಯನ್ನು ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ವೈಕುಂಠಕ್ಕೆ ಪ್ರವೇಶ ಸಿಗಲ್ಲ. ಆ ಸಾವು ಸಹಜ ಆಗಿದ್ದರೆ ಮಾತ್ರ ವೈಕುಂಠದಲ್ಲಿ ವಿಶೇಷವಾದಂಥ ರೀತಿಯಲ್ಲಿ ಸ್ಥಾನಮಾನಗಳು ಸಿಗುವಂಥದ್ದು. ಇಲ್ಲಾಂದರೆ ನೀವು ಬೊಬ್ಬೆ ಹೊಡೆದ್ರೂ ಕೂಡ ನಿಮಗೆ ವೈಕುಂಠದ ದ್ವಾರ ಪ್ರವೇಶ ಕೂಡ ನಿಮಗೆ ಸಿಗುವಲ್ದು. ಹಾಗಾಗಿ ವಿಶೇಷವಾಗಿ ದೇವರುಗಳನ್ನು ನಾವು ಏನು ಆರಾಧನೆಯನ್ನು ಮಾಡ್ತಾ ಇರ್ತೇವೆ ಅದೇ ರೀತಿಯಲ್ಲಿ ಆರಾಧನೆ ಮಾಡಿ ಅವತ್ತು ವಿಷ್ಣುವಿಗೆ ಹಳದಿ ಬಣ್ಣದ ಹೂಗಳನ್ನು ಮತ್ತು ಹಳದಿ ಬಣ್ಣದ ವಸ್ತ್ರವನ್ನು ಮತ್ತು ಹಳದಿ ಬಣ್ಣದ ಹಣ್ಣುಗಳನ್ನು ನೈವೇದ್ಯವನ್ನು ಮಾಡಿದರೆ ವಿಶೇಷವಾದಂತಹ ಫಲಗಳನ್ನು ನೀವು ಸ್ವೀಕಾರ ಮಾಡಬಹುದಾಗಿರುತ್ತೆ. ಯಾಕೆ ವಿಶೇಷವಾಗಿ ವಿಷ್ಣುವಿಗೆ ಹಳದಿ ಬಣ್ಣದ ಹೂಗಳನ್ನು ಸಮರ್ಪಣೆ ಮಾಡ್ತಾರೆ ಅಂತ ಹೇಳಿದ್ರೆ, ವಿಷ್ಣುವಿಗೆ ಹಳದಿ ಬಣ್ಣ ಅಂತ ಹೇಳಿದ್ರೆ ಬಹಳ ಪ್ರಿಯವಾದದ್ದು. ನೀವು ಬೇಕಾದರೆ ಗಮನಿಸಿ, ವಿಷ್ಣುವಿಗೆ ಅಂತ ಹೇಳಿದ್ರೆ ನೀವು ಸತ್ಯನಾರಾಯಣ ಫೋಟೋಗಳಲ್ಲಿ ಗಮನಿಸಿರ್ತೀರಿ, ಅಥವಾ ವಿಷ್ಣುವಿಗೆ ಸಂಬಂಧಿಸಿದಂಥ ದೇವರ ಆಲಯಗಳಲ್ಲಿ ಗಮನಿಸಿರ್ತೀರಿ. ಹೆಚ್ಚಿಗೆ ವಿಷ್ಣುವಿಗೆ ಹಳದಿ ಬಣ್ಣದ ವಸ್ತ್ರಗಳನ್ನು ಧರಿಸುವಂಥದ್ದು ವಾಡಿಕೆ. ಹಾಗಾಗಿ ಯಾಕಂದರೆ ಹಳದಿ ಪ್ರಿಯ ವಿಷ್ಣು, ಹಾಗಾಗಿ ಹಳದಿ ಬಣ್ಣದ ಹೂಗಳನ್ನು ಸಮರ್ಪಣೆ ಮಾಡೋದ್ರಿಂದ, ವಿಶೇಷವಾಗಿ ತುಳಸಿಯನ್ನು ಸಮರ್ಪಣೆ ಮಾಡೋದ್ರಿಂದ ನಿಮ್ಮ ಮನೋಕಾಮನೆಗಳನ್ನು ಅಥವಾ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಬೋದಾಗಿರುತ್ತೆ. ಹಾಗಾಗಿ ಈ ಒಂದು ವೈಕುಂಠ ಏಕಾದಶಿಯಂದು ಸಪ್ತದ್ವಾರದ ಪ್ರವೇಶ ಮಾಡಿ ವಿಶೇಷವಾಗಿ ವಿಷ್ಣುವಿನ ದರ್ಶನವನ್ನು ಪಡೆದು ವಿಷ್ಣುವಿಗೆ ತುಳಸಿಯನ್ನು ಸಮರ್ಪಣೆ ಮಾಡಿ ನಾವು ಏನಿದೆ ದೇವರ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು. ಏನಾದರೂ ನಿಮಗೆ ಅನುಮಾನಗಳು ಅಥವಾ ಯಾವುದಾದ್ರೂ ವಿಚಾರಗಳು ಬೇಕಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಆ ವಿಚಾರಗಳನ್ನು ನಿಮಗೆ ಹೇಳೋದಲಿಕ್ಕೆ ಪ್ರಯತ್ನ ಮಾಡುತ್ತೇನೆ. ಸೊ ಇದಾಗಿತ್ತು ಇವತ್ತಿನ ವೈಕುಂಠ ಏಕಾದಶಿಯ ಪ್ರಯುಕ್ತ ಅದರ ಮಾಹಿತಿಯನ್ನು ನಾನು ನಿಮಗೆ ಹಂಚಿಕೊಳ್ಳುವಂತಹ ವಿಡಿಯೋ. ಧನ್ಯವಾದಗಳು. ಶುಭ ದಿನ.
ಶ್ರೀ ಮೂಕಾಂಬಿಕಾ ಮಹಾಸಂಸ್ಥಾನ ಅನ್ನುವಂತಹ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮೂಕಾಂಬಿಕಾ ಮಹಾಸಂಸ್ಥಾನ ಯೂಟ್ಯೂಬ್ ಪೇಜನ್ನು ಸಪೋರ್ಟ್ ಮಾಡಿ ಅಂತ ಹೇಳಿ ನಿಮ್ಮನ್ನು ಕೇಳ್ಕೊಳ್ತೇನೆ. ಧನ್ಯವಾದಗಳು.